ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾವು ಲಂಡನ್ನಲ್ಲಿದ್ದೀವಿ. ಲಂಡನ್ನಲ್ಲಿ ಒಂದು ಅಪಾರ್ಟ್ಮೆಂಟಿಂದ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಆದರೆ ಈ ಸ್ಟಾಕ್ ಮಾರ್ಕೆಟು ಬದಲಾಗಿಲ್ಲ. ನಿನ್ನೆ ಅಬ್ಸಲ್ಯೂಟ್ ಮಾರ್ಕೆಟು ಫ್ಲ್ಯಾಟ್ ಆಗಿತ್ತು. ಈಗ ನಾನು ಮಾತಾಡ್ತಾ ಇರುವಾಗ ನಿಫ್ಟಿ ನಿಯರ್ಲಿ ನೂರು ಪಾಯಿಂಟ್ ಡೌನಲ್ಲಿದೆ. ನಮಗೆಲ್ಲ ಗ್ರೇಟ್ ಇಂಡಿಯನ್ ಶಾಪಿಂಗ್ ಫೆಸ್ಟಿವಲ್ ಥರ ನಮ್ಮಲ್ಲಿರುವಂಥ ಈ ಪಟಾಕಿ ಲಿಸ್ಟಲ್ಲಿ ಒಂದು ಎರಡು ಒಂದು ಎರಡು ಅಂತ ಕನ್ಸಿಡರ್ ಮಾಡೋದಕ್ಕೆ ಒಂದು ಚಾನ್ಸ್ ಸಿಕ್ಕಿಲ್ಲ. ಅದು ಗ್ರೇಟ್ ಇಂಡಿಯನ್ ಶಾಪಿಂಗ್ ಫೆಸ್ಟಿವಲ್ ಆಗಿ ಇದ್ರೂ ಕೂಡ ನಮಗೆ ಹಲವು ಶುಭ ಸುದ್ದಿಗಳು ಇದೆ. ಸೊ ಇದರ ಬಗ್ಗೆ ಎಲ್ಲ ಇವತ್ತು ಮಾತಾಡೋಣ. ಮೊದಲು ಚಿನ್ನದ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡೋಣ. ಇನ್ನ ನೂರು ರೂಪಾಯಿ ಕಡಿಮೆ ಆಗಿ ಲೆವೆನ್ ತೌಸಂಡ್ ಟೂ ಫಿಫ್ಟಿ ಆಗಿದೆ. ಇವರು ಮೂರು ರೂಪಾಯಿ ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆ gap between buying and selling ಅಂತ ಅನ್ನೋದು ಪರ್ಸಿಸ್ಟೆಂಟ್ ಆಗಿ ಇದೆ. ಬೆಳ್ಳಿಯನ್ನ ತಗೊಂಡು ಮಾರಬೇಕು ಫಿಸಿಕಲ್ ಆಗಿ ಅಂತ ಅನ್ಕೊಂಡವರು, ಇ ಟಿ ಎಫ್ ಅಲ್ಲಿ ತಗೊಂಡಂತವ್ರು, ಅಂತವರಿಗೆಲ್ಲ ಭಯಂಕರ ಪೈನು. ಆ ನೋವನ್ನ ಅವ್ರು ಹೇಗೆ ತಡ್ಕೋತಾರೆ ಅಂತ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ಏನಿದೆ, ನಡೆದಿದ್ದು ನಡೆದೋಯ್ತು. ಇನ್ನು ಮುಂದೆ ಆದ್ರೂ ನಾವು ಈ ರೀತಿ ರಿಸ್ಕ್ ಎಲ್ಲ ತಗೊಳ್ದೇ ಇರೋದೇ ಒಳ್ಳೇದು. ನಮಗೆ ಏನು ಗೊತ್ತೋ ಅಷ್ಟನ್ನ ಮಾತ್ರ ಮಾಡಿದ್ರೆ ಸಾಕು. ನಮಗೆ ಗೊತ್ತಿಲ್ಲದೆ ಇರುವಂತ ವಿಷಯವನ್ನ ನಾವು ಎಕ್ಸ್ಪೆರಿಮೆಂಟ್ ಮಾಡಿ ಸಿಕ್ಕಾಕೊಂಡ್ವಿ ಅಂದ್ರೆ ಅದು ನಮಗೆ ತುಂಬಾನೇ ನೋವಾಗುತ್ತೆ. ಒನ್ ಮೋರ್ ಡೇ ಚಿನ್ನ ಹಾಗೆ ನಾಲ್ಕು ಸಾವಿರದಲ್ಲೇ ಸ್ಟೇಬಲ್ ಆಗಿ ಇದೆ. ನಮಗೆ ಈಗ ಅದು ಆ ಲೆವೆಲ್ ಅಲ್ಲೇ ನೇತಾಡ್ತಾ ಇದೆ. ನಾನು ಹೇಳಿದ ತರ ಈ ಪಾಸಿಂಗ್ ಡೇ ಇದರ ಇದರ ಬೇಸು ಇನ್ನೂ ಸ್ಟ್ರೆಂಥನ್ ಆಗ್ತಾನೇ ಇದೆ ಅನ್ನೋದನ್ನ ಬಿಟ್ರೆ ದೊಡ್ಡದಾಗಿ ಕ್ರ್ಯಾಕ್ ಬರೋದಕ್ಕೆ ಸಾಧ್ಯತೆಗಳು ಇಲ್ಲ. ಕ್ರ್ಯಾಕ್ ಬರೋದಕ್ಕೆ ಹೈಪ್ ಬೇಕು ಅಂತಂದ್ರೆ ಜಿಯೋ ಪಾಲಿಟಿಕ್ಸ್ ಬದಲಾಗಬೇಕು. ಇಲ್ಲ ಅಂತಂದ್ರೆ ಅಮೆರಿಕಾದಲ್ಲಿ ಫೈನಾನ್ಸಿಂಗ್ ಸಿಸ್ಟಮ್ ಕಂಪ್ಲೀಟ್ ಆಗಿ ಬದಲಾಗಬೇಕು. ಈ ಟ್ರಂಪು ಈ ಕೋರ್ಟ್ ಹೇಳ್ದಂತ ಮಾತನ್ನು ಕೇಳ್ತಾ ಇಲ್ಲ. ಈ ಜೆರೋಮ್ ಪಾವೆಲ್ ಜೊತೆ ಸೇರಿ ಫೆಡ್ರ ಫೆಡರಲ್ ರಿಸರ್ವ್ ಜೊತೆನೂ ಜಗಳ ಮಾಡ್ಕೋತಾ ಇದ್ದಾರೆ. ಇದು ಇರೋವರೆಗೂ, ಈ ಅಮೆರಿಕಾದಲ್ಲಿ ಫಿಸ್ಕಲ್ ಡೆಫಿಸಿಟ್ ಪ್ರಾಬ್ಲಮ್ ಇರುವವರೆಗೂ ಈ ಪ್ರಾಬ್ಲಮ್ ರಿಸಾಲ್ವ್ ಆಗೋದಿಲ್ಲ. ನ್ಯೂಸ್ ಪೇಪರ್ ಅಲ್ಲಿ ನ್ಯೂಸ್ ಹೊರಗಡೆ ಬಂದಿದ್ರು ಕೂಡ ಇವತ್ತು ಇನ್ನೊಂದು ನ್ಯೂಸ್ ಬಂದಿದೆ, ಫುಡ್ ಸ್ಟ್ಯಾಂಪ್ಸ್ ಅಂತ ಅವರು ಹೇಳ್ತಾರೆ. ಬೇಸಿಕ್ಲಿ ಆ ಸ್ಟಾಂಪ್ನ ತಗೊಂಡೋಗಿ ಕೊಟ್ಬಿಟ್ಟು ಅಂಗಡಿನಲ್ಲಿ ನಾವು ಊಟ ತಗೊಂಡು ತಿನ್ಬೋದು. ಬಡವರಿಗೆ ರೇಷನ್ ಕೊಡೋದಕ್ಕೆ ಬದಲಾಗಿ ಆ ಊರಲ್ಲಿ ಫುಡ್ ಸ್ಟ್ಯಾಂಪ್ಸ್ನ ಕೊಡ್ತಾರೆ. ಆ ಫುಡ್ ಸ್ಟ್ಯಾಂಪ್ಸ್ನ ಫಂಡಿಂಗ್ನ ಕೂಡ ಕಟ್ ಮಾಡಿದ್ದಾರೆ. ಯಾಕೆ ಅಂತಂದ್ರೆ ಓವರ್ ಆಲ್ ಆಗಿ ಇದು ಕಡಿಮೆ ಆಗ್ಬಿಟ್ಟಿದೆ, ದುಡ್ಡಿಲ್ಲ, government run out on money. Emergency reserves ಇಂದ ತೆಗೆದು ಕೊಡಿ ಅಂತ ಕೋರ್ಟ್ ಹೇಳಿದ್ದಕ್ಕೂ ಕೂಡ ಅರ್ಧ ದುಡ್ಡನ್ನು ಮಾತ್ರ ಕೊಡ್ತೀನಿ ಅಂತ ಟ್ರಂಪು ಹೇಳಿದ್ದಾರೆ. ಯಾಕೆಂತಂದ್ರೆ ಈ ಫುಡ್ ಸ್ಟಾಂಪ್ಸ್ನ ತಗೊಳ್ಳೋಂಥವ್ರಲ್ಲಿ ಕಾಲು ಭಾಗ ಡೆಮೋಕ್ರಾಟ್ಸ್ಗೆ ಹೋಗ ಓಟ್ ಹಾಕುವಂಥವ್ರು. ಬೇನೆ ಟ್ರಂಪ್ನ ಪಾಲಿಟಿಕ್ಸ್. ಈ ತರ ಪಾಲಿಟಿಕ್ಸ್ ಇರೋವರೆಗೂ ಚಿನ್ನಕ್ಕೆ ಯಾವ ಭಯಾನೂ ಇಲ್ಲ. ಆಪದ್ ಬಾಂಧವನ ರೀತಿ ಟ್ರಂಪು ಇದ್ದಾರೆ. ಅದರಿಂದ ಇಲ್ಲೇ ಸ್ವಲ್ಪ ಸ್ಟೆಬಿಲೈಸ್ ಆಗೋದು ನಮಗೆ ಒಳ್ಳೆಯದು. ಒಂದು ಬೇಸ್ ಕ್ರಿಯೇಟ್ ಆಗ್ತಾ ಇದೆ. ಈ ಬೇಸ್ ಕ್ರಿಯೇಟ್ ಆದಮೇಲೆ ಅದು ಮೇಲೆ ಏರಿದ್ರೆ ನಮಗದು ಸಾಕು. ಸೊ ವರ್ಟಿಕಲ್ ಫಾಲ್ ಆದಮೇಲೆ ಸ್ವಲ್ಪ ಇಲ್ಲಿ ಬೇಸ್ ಕ್ರಿಯೇಟ್ ಮಾಡುವಂಥದ್ದು ನಮಗೆ ಒಳ್ಳೆಯದು. ಇದೇ ಥರ ಇಂಡಿಯಾದಲ್ಲಿ ಅದರ ಬಗ್ಗೆ ಇವತ್ತು ತುಂಬ ಮಾರ್ಕೆಟ್ ನ್ಯೂಸು ಇದೆ. ನಮಗೆ ಈಗ ಸ್ವಲ್ಪ ಮಣಪುರಮಲ್ಲೂ ಮುತ್ತೂಟಲ್ಲೂ ಏಟು ತಿಂದರೂ ಕೂಡ, ಈ ಸೈಡಲ್ಲಿ ಅಲ್ಲಿ ಒಂದು ಐದೈದು ಪರ್ಸೆಂಟ್ ಏಟು ತಿಂದರೂ ಕೂಡ, ಈ ಸೈಡಲ್ಲಿ ಟೈಟನ್ನು ತಂಗಮೈಲು ಒಳ್ಳೆ ರಿಟರ್ನ್ಸ್ನ ಕೊಟ್ಟಿದ್ದಾರೆ. ಎರಡೂ ಕೂಡ ಫಿಫ್ಟಿ ಟೂ ವೀಕ್ ಹೈ. ಇದೇನೇ ನಮ್ಮ ಸ್ಟ್ರಕ್ಚರ್, ಇದರಲ್ಲಿ ಮಾಡಿರುವಂಥ ಸ್ಟ್ರಕ್ಚರ್, ಪೋರ್ಟ್ಫೋಲಿಯೋ ಸ್ಟ್ರಕ್ಚರ್ ಸ್ಟ್ರೆಂತೆ. ಎರಡೂ ಹೀಗೆ ಹೀಗೆ ಅದು ಜರುಗತ್ತೆ. ಒಂದು ಈ ಒಂದು ಸೈಡಲ್ಲಿ ಫೈನಾನ್ಸ್ ಮಾಡೋದು, ಇನ್ನೊಂದು ಸೈಡಲ್ಲಿ ಚಿನ್ನ. ಸೊ ಇದು ಕಡಿಮೆ ಆದರೆ ಇದು ಏರುತ್ತೆ, ಇದು ಕಡಿಮೆ ಆದರೆ ಇದು ಏರುತ್ತೆ. ಈ ಬ್ಯಾಲೆನ್ಸು ನಮಗೆ ತುಂಬ ಒಳ್ಳೆಯದು. ಈ ಬ್ಯಾಲೆನ್ಸ್ನ ಇಟ್ಕೊಂಡು ನೋಡುವಾಗ Titan profit fifty nine percent ಏರಿದೆ. ನಿಮಗೆ ನಾನು ಮುಂಚೆನೇ ಹೇಳಿದ್ದೆ, ಟೈಟನ್ ಅಲ್ಲಿ ಗಣೇಶನ ನಾಯಕ ಅಜಯ್ ಚಾವ್ಲಾ ಹೇಳಿದ್ದು, ನಮ್ಮ ಹತ್ರ ಚಿನ್ನನೇ ಇರೋದಿಲ್ಲ, ಬೆಳ್ಳಿನೇ ಇರೋದಿಲ್ಲ, ಸ್ಟಾಕ್ ಕಂಪ್ಲೀಟ್ ಆಗಿ ಹೋಗ್ಬಿಡತ್ತೆ, ನಮ್ಗೆ ರೆಕಾರ್ಡ್ ಸೇಲ್ಸ್ ನಡೆದಿದೆ ಅಂತ. ಸೊ ಇದು ಅವರು ಅಕ್ಟೋಬರ್ ಅಲ್ಲಿ ಹೇಳಿದ್ದು. ಆದ್ರೆ ಸೆಪ್ಟೆಂಬರ್ ಅಲ್ಲೇ ಈ ಸೀಸನ್ ಶುರುವಾಗ್ಬಿಟ್ಟಿತ್ತು. ಸೊ ಅಕ್ಟೋಬರ್ ಅಲ್ಲೂ ಇದು ಫೇಲ್ ಓವರ್ ಇರುತ್ತೆ. ಫಿಫ್ಟಿ ಟೂ ವೀಕ್ ಹೈನ ಟೈಟನ್ ಟಚ್ ಮಾಡಿಬಿಡ್ತು. ಫಿಫ್ಟಿ ನೈನ್ ಪರ್ಸೆಂಟ್ ಪ್ರಾಫಿಟ್ ಏರಿದೆ, ಸಾವಿರದ ಇನ್ನೂರ ಐವತ್ತು ಕೋಟಿ ಲಾಭ. ಅಂದ್ರೆ ಈ ಟ್ರೆಂಡ್ ಕಂಟಿನ್ಯೂ ಆಯಿತು ಅಂತ ಅಂದ್ರೆ ಇನ್ನೊಂದು ಎರಡು ವರ್ಷದಲ್ಲಿ ಮಟ್ಟಿಗೆ ಐದು ಸಾವಿರ ಕೋಟಿ ಕ್ಯಾಶ್ ಫ್ಲೋ ಟಾಟಾ ಕಂಪನಿಗೆ ಇದು ಕೊಡುತ್ತೆ. ಸೊ ಈ ಕಂಪನಿನೂ ಒಂದು ಕ್ಯಾಶ್ ಕೌ ಅಂತ ಹೇಳ್ತಾರೆ. ಸೊ ಅದಾಗಿ ಇದು ಬದಲಾಗಿದೆ. ಟ್ರೇಡರ್ ಫಾಲೋವರ್ಸ್ಗೂ ನನ್ನ ತಮ್ಮನ ಫಾಲೋವರ್ಸ್ಗೂ ಇದರಲ್ಲಿ ಭಯಂಕರ ಸಂಭ್ರಮ. ಯಾಕೆ ಅಂತಂದರೆ ಇದನ್ನು ತುಂಬ ದಿನದಿಂದ ನಾವು ಕನ್ಸಿಡರ್ ಮಾಡ್ತಾನೇ ಇದ್ದೀವಿ. ಒಂದೊಂದು ಡಿಪ್ ಬರೋವಾಗಲೂ ಇದನ್ನು ಕನ್ಸಿಡರ್ ಮಾಡುವಂಥದ್ದು ನಮ್ಮ ಅಭ್ಯಾಸ. ಇದೇ ಥರ ತಂಗಮೈಲ್ ಕೂಡ. ತಂಗಮೈಲು ಹೋದ ಸಲ ಗೋಲ್ಡ್ ಪ್ರೈಸು ಡ್ಯೂಟಿ ಕಟ್ಟಲ್ಲಿ ಗೋಲ್ಡು ಬೆಲೆನ ಹೆಚ್ಚು ಮಾಡೋದಕ್ಕೋಸ್ಕರ ಇದ್ದಂಥ ಲಾಸ್ನ ಫುಲ್ಲಾಗಿ ತಗೊಂಡ್ರು. ಅದು ಲಾಸ್ ಆಗಿತ್ತು. ಆದರೆ ಈ ಸಲ ಸೇಲ್ಸು ಟಕ್ ಅಂತ ಏರಿ ಪ್ರಾಫಿಟಬಿಲಿಟಿ ರಿಟರ್ನ್ ಆಗಿದ್ರಿಂದ ಮಾರ್ಕೆಟಲ್ಲಿ ಇವತ್ತು ಇಪ್ಪತ್ತು ಪರ್ಸೆಂಟ್ ಏರಿ two thousand nine hundred and fifty ಹತ್ರ ಹೋಗಿದೆ. ಫೋರ್ಟೀನ್ ಪರ್ಸೆಂಟು ಇವತ್ತು ಒಂದು ದಿನಕ್ಕೆ ಸ್ಟಾಕ್ ಮಾರ್ಕೆಟಲ್ಲಿ ತಂಗಮೈಲು ಏರಿದೆ. ನಾವು ರೆಡ್ಡಿನೂ ಆರ್ಸ್ ಹಾಕ್ಕೊಂಡಿದ್ದೀವಿ, ಕಲ್ಯಾಣನ್ನು ಆರಿಸಿ ಹಾಕ್ಕೊಂಡಿದ್ದೀವಿ. ಇವತ್ತು ನಮಗೆ ಎಲ್ಲಿ ಯಾವ ರೀತಿ ಬರುತ್ತೆ, ಲಾಭ ಯಾವ ರೀತಿ ಬರುತ್ತೆ ಅಂತ ಅನ್ನೋದು ನಮಗೆ ಗೊತ್ತಿಲ್ಲ. ಆದರೆ ಈ ಥರ ನಾವು ಸ್ಟ್ರಕ್ಚರ್ ಮಾಡೋದ್ರಲ್ಲಿ ನಮಗೆ ದೊಡ್ಡ ಲಾಭಗಳು ಬರುತ್ತೆ.
ಆದರೆ ಯಾವಾಗ್ಲೂ ಚಾರ್ಲಿ ಹೇಳಿದ್ದನ್ನ ಮರ್ತು ಬಿಡಬಾರ್ದು. ದುಡ್ಡು ಅನ್ನೋದನ್ನ ವೆಯ್ಟಿಂಗಲ್ಲೇ ಮಾಡಬೇಕು. ಅವಸರ ಪಟ್ರಿ ಅಂತ ಅಂದ್ರೆ ಏನೂ ಇಲ್ಲ. ಇವತ್ತು ಹಾಕಿ ನಾಳೆನೇ ತೆಗಿಬೇಕು ಅಂತ ಅನ್ಕೊಂಡ್ರೆ ಕೈಯಲ್ಲಿ ಇದ್ದಂಥ ದುಡ್ಡು ಕೂಡ ಹೋಗ್ಬಿಡತ್ತೆ. ಈಗ ಅರ್ಬನ್ ಕಂಪನಿ ಅನ್ನುವಂಥ ಕಂಪನಿ ನೂರ ಮೂರು ರೂಪಾಯಿಗೆ ಇಶ್ಯೂ, ಹಲವು ಮಟ್ಟಿಗೆ ಅದು ಸಬ್ಸ್ಕ್ರೈಬ್ ಆಯಿತು, ಇನ್ನೂರ ಮೂರು ರೂಪಾಯಿವರೆಗೂ ಹೋಯಿತು. ಏನಂದ್ರೆ ಇನ್ಸ್ಟಾ ಹೆಲ್ಪ್ ಅನ್ನುವಂಥ ಒಂದು ಹೊಸ ಪ್ರಾಡಕ್ಟ್ನ ತಗೊಂಡ್ ಬಂದು, ಅಂದ್ರೆ ಈಗ ಮನೆಗೆ ಕೆಲಸ ಮಾಡುವಂಥ ವ್ಯಕ್ತಿಯನ್ನ ಕೂಡಲೇ ಕಳಿಸೋ ತರ ಅದು ಪ್ರಾಜೆಕ್ಟನ್ನ ಹಾಕಿದ್ದು. ಅದು ಸಕ್ಸಸ್ ಆಗ್ಬಿಡುತ್ತೆ ಅಂತ ಅನ್ಕೊಂಡ್ರು. ಬಟ್ ಟ್ರಾಕ್ಷನ್ ಇದೆ, ಆದ್ರೆ ಇನ್ನೂ ಸಕ್ಸಸ್ಫುಲ್ ಆಗಿ ಆಗಿಲ್ಲ. ಅದರಿಂದ ಈ ಶೇರ್ಗೆ ಏಟ್ ಬಿದ್ದು ಇನ್ನೂರ ಮೂರು ರೂಪಾಯಿಯಲ್ಲಿ ಇದ್ದಂಥ ಶೇರು ಸುಮಾರು ನೂರ ನಲವತ್ತಕ್ಕೆ ಇಳಿದು ಬಿಟ್ಟಿದೆ. ಒನ್ ಥರ್ಡ್ ಆಫ್ the ಎಲ್ಲಾನು ಹೊರಟೋಯ್ತು. ಇವತ್ತೂ ಮೂವತ್ತೇಳು ರೂಪಾಯಿ ಪ್ರಾಫಿಟಲ್ಲಿ ಇದೆ. ನಿಮಗೆ ಕನ್ಸಿಡರ್ ಮಾಡಬೇಕು, ಎಕ್ಸಿಟ್ ಕನ್ಸಿಡರ್ ಮಾಡಬೇಕು ಅಂದ್ಕೊಂಡ್ರೆ, ಯಾಕೆ ಅಂತಂದರೆ ಈ ಕಂಪನಿ ಪ್ರಾಫಿಟಬಲ್ ಆದರೂ ಕೂಡ ನೈಕಾ ಥರ ಪ್ರಾಫಿಟ್ಸ್ಗೂ ಕಂಪನಿ ವ್ಯಾಲ್ಯೂಯೇಷನ್ಗೂ ಸಂಬಂಧನೇ ಇರೋದಿಲ್ಲ. ಲಾಟ್ರಿ ಹಾಕಿದ್ವಿ, ಲಾಟ್ರಿ ಚೀಟಿ ಹೊಡೆಸ್ಬಿಡ್ತು, ಹೇಗೆ ಎಕ್ಸಿಟ್ ಮಾಡೋದು ಅಂತ ನೋಡೋದೇ ನಮಗೆ ಬೆಟರ್. ಸೊ ಆ ಅರ್ಬನ್ ಕಂಪನಿಯಿಂದ ಎಕ್ಸಿಟ್ ಮಾಡುವಂಥದ್ದು ತುಂಬ ಜನರಿಗೆ ಒಳ್ಳೆಯದು. ಹೀರೋನು ಬಜಾಜ್ ಬಗ್ಗೆನೂ ಇನ್ನೂ ಕೆಲವು ಡೀಟೇಲ್ಸ್ ಬಂದಿದೆ. ಹೀರೋ ರೆಕಾರ್ಡ್ ಸೇಲ್ಸ್ ಮಾಡಿದ್ರೂ ಕೂಡ ಈ ಎರಡು ತಿಂಗಳಲ್ಲಿ ಒಂಬತ್ತು ಲಕ್ಷ ಗಾಡಿಯನ್ನು ಮಾರಿದ್ರು ಕೂಡ ಅಕ್ಟೋಬರಲ್ಲಿ ಹೋಲ್ಸೇಲರ್ ಕೊಡುವಂಥದ್ದು, ಕಂಪನಿಯಿಂದ ಡಿಸ್ಟ್ರಿಬ್ಯೂಟ್ಗೆ ಕೊಡುವಂಥದ್ದು ಅದರಲ್ಲಿ ಎಂಟು ಪರ್ಸೆಂಟು ಫಾಲ್ಸ್ ಇದೆ. ಆದರೆ ಕಂಪನಿ ಏನು ಹೇಳ್ತಾರೆ, ವಾಹನ್ ಡೇಟಾ ಏನು ಹೇಳ್ತಾರೆ ಅಂತಂದರೆ, ಇಲ್ಲಿ ಹತ್ರ ಆಲ್ರೆಡಿ ಇದ್ದಂಥ ಎಕ್ಸಿಸ್ಟ್ ಸ್ಟಾಕ್ ಎಲ್ಲ ಔಟ್ ಆಗಿದೆ ಅನ್ನೋ ಥರ ಹೇಳ್ತಾ ಇದ್ದಾರೆ. ಅದೇ ಸಮಯದಲ್ಲಿ ಮೂವತ್ತು ಸಾವಿರ ಗಾಡಿ ಎಕ್ಸ್ಪೋರ್ಟ್ ಆಗಿದೆ ಅನ್ನೋದನ್ನು ಎಕ್ಸ್ಪೋರ್ಟ್ಗೆ ಇವರು ತುಂಬಾ ಹೊಸಬ್ರು. ಮುಂದಿನ ಒಂದು ವರ್ಷದಲ್ಲಿ ಇವರ ಪೊಸಿಷನ್ ಇನ್ನೂ ಸ್ಟ್ರೆಂಥನ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಮಾರ್ನಿಂಗ್ ಕಾಂಟೆಕ್ಸ್ಟ್ ಅಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು, ಇರಾನದ ಸ್ಕೂಟರು ಈಗ ಆಲ್ಮೋಸ್ಟ್ ಓಲಾ ಶೋಲಾ ಜೊತೆ ಕ್ಯಾಚಪ್ ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ನೀವು ಈಗ ಏತರಲ್ಲಿರುವಂತ ಸ್ಟೇಕ್ ನ ಫಾರ್ಟಿ ಫೈವ್ ಪರ್ಸೆಂಟ್ ನ ಸೇರ್ಸಿದ್ರಿ ಅಂತ ಅಂದ್ರೆ ಆಲ್ರೆಡಿ ಮಾರ್ಕೆಟ್ ಅಲ್ಲಿ ತುಂಬಾ ಸ್ಟ್ರಾಂಗ್ ಪೊಸಿಷನ್ ಅಲ್ಲಿ ಇದ್ದಾರೆ. ಇದಾದ ಮೇಲೆ ನಾವು ಬಜಾಜ್ ನ ನೋಡೋಣ. ಬಜಾಜ್ ಓವರ್ ಆಲ್ ಆಗಿ ಸೇಲ್ ಏರಿದೆ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಡೊಮೆಸ್ಟಿಕ್ ಅಲ್ಲಿ ತುಂಬಾ ಏರದೇ ಇದ್ರು ಕೂಡ ಎಕ್ಸ್ಪೋರ್ಟ್ಸ್ ಭಯಂಕರವಾಗಿ ಸರ್ಜ್ ಆಗಿದೆ. ಈ ಬಜಾಜ್ ಸೇಲ್ಸ್ ಇಂದಾನು ಈ ಹೀರೋ ಸೇಲ್ಸ್ ಇಂದಾನು ನಮಗೆ ಏನ್ ಗೊತ್ತಾಗ್ತಾ ಇದೆ ಅಂದ್ರೆ, ನಾವು ಅನ್ಕೊಂಡಂತ ಲೆವೆಲ್ಗೆ ಈ ಜಿ ಎಸ್ ಟಿ ಕಟ್ ಅಂತ ಅನ್ನೋದು ಆಟೋಸ್ ಇದರಲ್ಲೇ ದೊಡ್ಡದಾಗಿ ಈಗ ಗೌರ್ಮೆಂಟ್ ಹೇಳ್ತಾ ಇದ್ರು, ಆಟೋಸ್ ಅಲ್ಲಿ ದೊಡ್ಡ ಜಂಪ್ ಎಲ್ಲ ಏನು ಇಲ್ಲ, ಎಕ್ಸೆಪ್ಟ್ ಟಾಟಾಸ್. ಬೇರೆ ಎಲ್ಲಾರ್ಗು ಒಂದು ಸಿಂಗಲ್ ಡಿಜಿಟ್ ಗ್ರೋತು ಅಥವಾ low double digit digit growth ಅಷ್ಟೇ ಇದ್ದಿದೆ. ಅದರಿಂದ ಇದು ಒನ್ ಟೈಮ್ ಫೇಲ್ ಆಗು ಹೋಗ್ಬಿಡ್ಬೋದು ಅನ್ನುವಂಥ ಭಯ ಕೂಡ ಇದೆ. ಇದನ್ನೆಲ್ಲ ನೋಡುವಾಗ ನಾವು ಕೇರ್ಫುಲ್ ಆಗಿ ಇರಬೇಕು. ಅದರಿಂದ ಈ ರೀತಿಯ ಹೆಡ್ಲೈನ್ಸ್ನೆಲ್ಲ ನೋಡಿ ಲಾಕ್ನ ಬೀಸಿದ್ರೆ ಬಾಲು ಧೋನಿ ಕೈಯಲ್ಲಿರುತ್ತೆ, ನಾವು ಅರ್ಧ ಪಿಚ್ಚಲ್ಲಿ ನಿಂತಿರ್ತೀವಿ. ಅದರಿಂದ ತಾಳ್ಮೆಯಿಂದ ಇದ್ದು ನಿಧಾನವಾಗಿ ಆಡೋದೇ. ಬಟ್ ಟಾಟಾ ಕನ್ಸ್ಯೂಮರಲ್ಲಿ ಉಪ್ಪು ಕಾಫಿನೂ ಭಯಂಕರವಾಗಿ ಮಾರಾಟ ಆಗಿ ಅವರ ಟರ್ನ್ ಓವರು ಹನ್ನೊಂದು ಪರ್ಸೆಂಟ್ ಏರಿದೆ. ಬೇರೆ ಎಲ್ಲ ಮೇಜರ್ ಪ್ಲೇಯರ್ಸಲ್ಲೂ ಇಷ್ಟೊಂದು ಟರ್ನ್ ಓವರ್ ಏರದೇ ಇರುವಾಗ ಇದು ಏರಿರುವಂಥದ್ದು ಒಂದು ಒಳ್ಳೆ ವಿಷಯ. ಇದರಲ್ಲಿ ಕಾಫಿ, ಉಪ್ಪು ಎರಡು ಕೂಡ ಸೂಪರ್ ಆಗಿ ಸೇಲ್ಸ್ನ ಮಾಡಿದೆ. ಇದರ ರಿಸಲ್ಟ್ಸು ಬರುತ್ತೆ, ಆ ರಿಸಲ್ಟ್ಸಲ್ಲಿ ನಾವು ನೋಡೋಣ. ವೇದಾಂತ ರೆಕಾರ್ಡ್ ಟರ್ನ್ ಓವರ್ನ ಮಾಡಿದ್ದಾರೆ. ಇದು ಒನ್ ಟೈಮ್ ಎಕ್ಸೆಪ್ಷನಲ್ ಲಾಸಿಂದ ಪ್ರಾಫಿಟ್ಸು ಕಡಿಮೆ ಆಗಿದೆ. ಇದರಲ್ಲಿ ರೆಡ್ ವ್ಯೂ ಜಿಂಕಲ್ಲೂ ಅವರು ರೆಕಾರ್ಡ್ ಟರ್ನ್ ಓವರ್ನ ಮಾಡಿದ್ದಾರೆ. ಹೇಗೆ ಅಂತಂದರೆ ಬೆಳ್ಳಿನ ಅವ್ರಿಗೆ ಇಷ್ಟ ಬಂದಂಗೆ ಮಾಡಿ ಮಾರ್ತಾ ಇದ್ದಾರೆ. ಬೆಳ್ಳಿಯ ಸೇಲ್ಸು ವೇದಾಂತದಿಂದ ಏರಲ್ಪಡುತ್ತೆ. ಅದು ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗಿರುತ್ತೆ ಇಷ್ಟೊತ್ತಿಗೆ. ಸ್ವಲ್ಪ ತಿರ್ಗಾ ಈಗ ಫಾರ್ಮಾ ಕಡೆ ಹೋಗೋಣ. ಸಿಪ್ಲಾ ಒಂದು ಬಾಂಬೆ ಬೇಸ್ಡ್ ಪೀಡಿಯಾಟ್ರಿಕ್ ಜೆನರಿಕ್ ಕಂಪನಿನೂ ಅದೇ ಸಮಯದಲ್ಲಿ ವೆಲ್ನೆಸ್ ಪ್ರಾಡಕ್ಟ್ ಮಾಡುವಂಥ ಕಂಪನಿಯನ್ನು ನೂರ ಹನ್ನೊಂದು ಕೋಟಿ ರೂಪಾಯಿಗೆ ತಗೊಂಡ್ಬಿಟ್ಟಿದ್ದಾರೆ. ಅದೇ ಥರ ನಮ್ಮ ಮಚ್ ಮಲೈನ್ ನಾಟ್ಕೋ ಫಾರ್ಮಾ ಎನ್ನುವಂಥ ಕಂಪನಿ ರೇಯಲಾಮ್ ಅನ್ನುವಂಥ ಒಂದು ಪ್ರಾಡಕ್ಟು, ಅದು ನೊವಾರ್ಟಿಸ್ ಹತ್ರ ಇದ್ದಂಥ ಒಂದು ಬ್ರ್ಯಾಂಡೆಡ್ ಪ್ರಾಡಕ್ಟು. ಆ ಪ್ರಾಡಕ್ಟ್ ಬಂದು ಇಮ್ಯುನೋ ಸಪೋರ್ಟ್, ಅಂದರೆ ಈ ಟ್ರಾನ್ಸ್ಪ್ಲಾಂಟ್, ಈ ಕಿಡ್ನಿ, ಲಿವರ್ ಈ ಥರ ಟ್ರಾನ್ಸ್ಪ್ಲಾಂಟ್ ಮಾಡಿದಂಥವರಿಗೆ ಇಮ್ಯುನಿಟಿ ಹೋಗ್ಬಿಡುತ್ತೆ. ಆ ಇಮ್ಯುನಿಟಿನ ಸಪ್ರೆಸ್ ಮಾಡುವಂಥವರಿಗೆ ಇಮ್ಯುನಿಟಿ ಸಪ್ರೆಸ್ ಅಂಡ್ ಟ್ರೀಟ್ಮೆಂಟ್ಗೋಸ್ಕರ ಕೊಡಲ್ಪಡುವಂಥ ಒಂದು ಔಷಧಿ. ಅದರಿಂದ ಇದೆಲ್ಲ ಅವರ ಲೋಕಲ್ ಪಾರ್ಟ್ನರ್ ಮೂಲಕ ಲಾಂಚ್ ಮಾಡಿರೋದಾಗಿ ನಾಟ್ಕೋ ಹೇಳಿದ್ದಾರೆ. ತಿರ್ಗಾ ನಾನು ಹೇಳ್ತಾ ಇದ್ದೀನಿ, ನಾಟ್ಕೋ ನೀಚ್ ಪ್ರಾಡಕ್ಟ್ಸ್ನ ಅಮೆರಿಕನ್ ಮಾರ್ಕೆಟ್ಸಲ್ಲಿ ಲಾಂಚ್ ಮಾಡೋದ್ರಲ್ಲಿ ಸ್ಪೆಷಲಿಸ್ಟು. ಯಾವ ಕಾಂಪ್ಲೆಕ್ಸ್ ಡ್ರಗ್ಸು ಪೇಟೆಂಟ್ ಬಿಟ್ಟು ಹೊರಗಡೆ ಹೋಗುತ್ತೆ ಅಂದರೆ ಅದಕ್ಕಾಗಿ ಅದನ್ನು ಕಾಪಿ ಹೊಡೆದು ಮಾರ್ಕೆಟಲ್ಲಿ ಹಾಕೋದ್ರಲ್ಲಿ ಇವರು ಸ್ಪೆಷಲಿಸ್ಟು. ಅದರಿಂದ ಇದನ್ನು ನಾವು ಕೇರ್ಫುಲ್ ಆಗಿ ನೋಡಬೇಕು. ನಿಮ್ಮ ಹತ್ರ ನಾನು ಯಾವಾಗಲೂ ಹೇಳ್ತೀನಿ, ಚಿನ್ನ ಅಂತ ಅಂದರೆ ಗೌರ್ಮೆಂಟ್ಗೆ ಹಿಡ್ಸೋದಿಲ್ಲ. ಈಗ ಯು ಎ ಇಂದ ಇಂಪೋರ್ಟ್ ಆಗುವಂಥ ಗೋಲ್ಡಲ್ಲಿ ಗೋಲ್ಮಾಲ್ ನಡೀತಾ ಇದೆ ಅನ್ನೋದನ್ನು ತಿಳಿದು ಆ ರೀತಿ ಅಂದ್ಕೊಂಡು ನೀವು ಅಲ್ಲಿಂದ ಇಂಪೋರ್ಟ್ ಮಾಡುವಂಥ ಗೋಲ್ಡನ್ನು, ಹೊರದೇಶಕ್ಕೆ ಎಕ್ಸ್ಪೋರ್ಟ್ ಮಾಡುವಂಥ ಗೋಲ್ಡನ್ನು, ಇಂಪೋರ್ಟ್ಸ್ನ ಎಲ್ಲವನ್ನು ಟೈಟನ್ ಮಾಡ್ತಾ ಇದ್ದಾರೆ. ಏನು ಟೈಟನ್ ಮಾಡಿ ಏನು ಯೂಸು? ಗಲ್ಫಿಂದ ತಮಿಳ್ನಾಡಿಗೆ ಒಂದು ದಿನಕ್ಕೆ ಹನ್ನೆರಡರಿಂದ ಹದಿನೈದು ಫ್ಲೈಟ್ ಬರುತ್ತೆ. ಒಂದೊಂದು ಫ್ಲೈಟಲ್ಲೂ ನಾನೂರು ಜನ ಇರ್ತಾರೆ. ನೀವು ರಫ್ ಆಗಿ ಒಂದು ಐಡಿಯಾ ಇಟ್ಕೊಳ್ಳಿ. ಅದರಿಂದ ನೀವು ಟೈಟನ್ ಮಾಡಿದ್ರಿಂದಾನೋ ಅಥವಾ ಜನರನ್ನು ಹೆದರ್ಸಿದ್ರಿಂದಾನೋ ಅವರು ಗೋಲ್ಡ್ನ ತಗೊಳ್ಳದೆ ಇರೋದಿಲ್ಲ.
ಅವರಿಗೆ ಕರೆನ್ಸಿನಲ್ಲಿ ಒಂದು ಕಾನ್ಫಿಡೆನ್ಸ್ ಇಲ್ಲ. ಕರೆನ್ಸಿ ಕರ್ ಕರಗ್ತಾ ಇದೆ ಅನ್ನೋದು ಗೊತ್ತು. ವ್ಯಾಲ್ಯೂನ ಪ್ರೊಟೆಕ್ಟ್ ಮಾಡೋದಕ್ಕೆ ಗೋಲ್ಡ್ನ ತಗೋತಾ ಇದ್ದಾರೆ. ಅದಕ್ಕೆ ನೀವು ಫಂಡಮೆಂಟಲ್ ಇಶ್ಯೂನ ಅಡ್ರೆಸ್ ಮಾಡಿದ್ರೇನೆ ಈ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ. ಅದಾದಮೇಲೆ ಇಂಡಿಯಾ ಚೈನಾ ಇಂಡಿಯಾ ಬಾಹುಬಲಿ ಹಂಗೆ ನಾವು ಸುಮ್ಮನೆ ಫಿಟ್ನೆಸ್ಸಲ್ಲಿ ಕಿಂಗು ಕ್ವೀನು, ಅದರಿಂದ ಅಮೇರಿಕಾ ಇದು ಅವರ ಎಕ್ಸ್ಪೋರ್ಟಿಂಗ್ ಅವರ ಸ್ಯಾಂಕ್ಷನ್ಸನ್ನು ಕಷ್ಟಪಡಿಸಲ್ಲ ಅಂತ ಹೇಳಿ ಇದನ್ನೆಲ್ಲ ನೀವು ಪಿಂಕ್ ಪೇಪರಲ್ಲಿ ಓದಿರ್ತೀರ. ಹಾಗೆ ತಿರುಪೂರ್ಗೆ ಬಂದು ಪ್ರಿವೆಂಟ್ ಆಗಿ ಯುರೋಪಲ್ಲಿ ಆರ್ಡರ್ ಆಗಿ ಬೀಳ್ತಾ ಇದೆ ಅಂತೆಲ್ಲ ನೀವು ಓದಿರ್ತೀರ. ಈಗ ಅಫಿಷಿಯಲ್ ಫಿಗರ್ಸು ಗೌರ್ಮೆಂಟಿಂದ ಬಂದಿದೆ. ಈ ಜುಲೈ, ಆಗಸ್ಟ್, ಸೆಪ್ಟೆಂಬರಲ್ಲಿ ಅಮೇರಿಕಾಗೆ ಕಳಿಸಿದಂಥ ಗೂಡ್ಸಲ್ಲಿ ನಲವತ್ತು ಪರ್ಸೆಂಟು ಡ್ರಾಪ್ ಆಗಿದೆ. ನೂರು ರೂಪಾಯಿ ಹೋದ ಕ್ವಾರ್ಟರ್ಗೆ ಹೋಯಿತು ಅಂತಂದರೆ ಲಾಸ್ಟ್ ಇಯರ್ ಸೇಮ್ ಟೈಮ್ ಈ ವರ್ಷ ನಲವತ್ತು ರೂಪಾಯಿ. ಈಗ ನಾವು ಮಾತಾಡ್ತಾ ಇರೋವರೆಗೂ ಅಗ್ರಿಮೆಂಟ್ ಏನು ಸೈನ್ ಆಗಿರೋ ಥರ ಕಾಣ್ತಾ ಇಲ್ಲ. ಇವತ್ತು ನವೆಂಬರ್ ಎರಡು, ಅದರಿಂದ ಇವತ್ತು ನೀವು ನೋಡಿದ್ರಿ ಅಂತಂದರೆ ಚೈನಾಗೆ ನಮ್ಮ ಡ್ಯೂಟಿನ ಕಡಿಮೆ ಹಾಕಿದ್ದಾರೆ. ಮಾತುಕತೆ ನಡೀತಾ ಇದೆ. ಕ್ರಿಸ್ಮಸ್ ಸೀಸನ್ ಬಂತು, ಕ್ರಿಸ್ಮಸ್ ಸೀಸನ್ ಹೋಯ್ತು. ಈ ಟೆಕ್ಸ್ಟೈಲ್ ಆ್ಯಂಡ್ ಲೆದರ್ ಸಕ್ಸಸ್ಸಲ್ಲಿ ನಮ್ಮ ಊರಿಂದ ಎಕ್ಸ್ಪೋರ್ಟ್ ಮಾಡಿದಂಥವರಿಗೆ ಈ ಸಲ ತುಂಬಾ ಕಷ್ಟ. ಹೋಪ್ಫುಲಿ ಮುಂದಿನ ವರ್ಷಕ್ಕಾದರೂ ಈ ಅಗ್ರಿಮೆಂಟ್ ಸೈನ್ ಆಗಿಬಿಡುತ್ತೆ ಅಂತ ನಾವು ಅಂದ್ಕೊಳ್ಳೋಣ. ಧನ್ಯವಾದಗಳು.